ಇವತ್ತು ನೋಡ್ರಿ, ನಮ್ಮ ಹಳ್ಳಿ ಕಡೆ ಸ್ಪೆಷಲ್ ರೆಸಿಪಿ ಮಜ್ಜಿಗೆ ಸಾಂಬಾರು. ತುಂಬ ಅಂದ್ರೆ ತುಂಬ ಟೇಸ್ಟಾಗಿರ್ತದೆ ರೀ. ಜೋಳದ ರೊಟ್ಟಿ, ಸಜ್ಜಿ ರೊಟ್ಟಿ, ಅನ್ನದ ಜೊತೆ ಅಂತೂ ತುಂಬ ಅಂದ್ರೆ ತುಂಬ ಚೆನ್ನಾಗಿರ್ತದೆ ರೀ. ನಮ್ಮ ಹಳ್ಳಿ ಕಡೆ ಹೀಗೆ ಮಾಡ್ತೇವೆ ರೀ ಮಜ್ಜಿಗೆ ಸಾಂಬಾರು. ನೋಡಿರಿ, ಈ ಥರ ಆಗಿದೆ. ಇವಾಗ ಇದಕ್ಕೆ ಸ್ವಲ್ಪ ಜೀರಿಗೆ, ಇಷ್ಟು 1.5 ಗಡ್ಡೆ ಬೆಳ್ಳುಳ್ಳಿ ತೊಗೊಂಡೇನಿ ರೀ, ಕರಿಬೇವು, ಹಸಿಮೆಣ್ಸಿನ್ಕಾಯಿ ರೀ, ಅದು ಮೊಸ್ರು ತೊಗೊಂಡಿದ್ದೇನೆ ರೀ. ಅದನ್ನು ಮಿಕ್ಸಿಗೆ ಹಾಕೊಂಬರ್ಬೇಕು ರೀ ಇವಾಗ. ಅದು ಕರಿಬೇವನ್ನು ಮಿಕ್ಸಿಗೆ ಹಾಕಿದ್ರೆ ಚೆನ್ನಾಗಿರ್ತದೆ ರೀ. ಇಲ್ಲಿ ನೋಡಿ, ಕಡಾಯಲ್ಲಿ ಎಣ್ಣೆ ಬಿಸಿ ಮಾಡಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ಒಂದು ಸ್ಪೂನ್ ಸಾಸ್ವೆ ಹಾಕ್ತೀನಿ ರೀ. ನೋಡಿ, ಅದು ಸ್ವಲ್ಪ ಚಟಪಟ ಅನ್ಬೇಕು ರೀ ಸಾಸ್ವೆ. ಇವಾಗ ಒಂದು ಸ್ಪೂನು ಜೀರಿಗೆ ಹಾಕ್ತೀನಿ ರೀ. ಇನ್ನೂ ಒಂದು ಸ್ವಲ್ಪ ಜೀರಿಗೆ ಹಾಕ್ತೀನಿ ರೀ. ಜೀರಿಗೆ ಇದ್ರಂತೂ ತುಂಬ ಚೆನ್ನಾಗಿರ್ತದೆ ರೀ ಮಜ್ಜಿಗೆ ಸಾಂಬಾರು. ಸಾಸ್ವೆ ಎಲ್ಲ ಚಟಪಟ ಅಂದ ನಂತರನೇ ಹಾಕ್ಬೇಕು ರೀ ಜೀರಿಗೆ. ನೋಡಿ, ಇವಾಗ ಅದನ್ನು ಮಿಕ್ಸಿಗೆ ರುಬ್ಕೊಂಬಂದಿದ್ದೀನಿ ರೀ. ಎಲ್ಲ ಬೆಳ್ಳುಳ್ಳಿ ಅಂತೂ ಸಿಪ್ಪೆ ಸುಲ್ದಿಲ್ಲ, ಸಿಪ್ಪೆ ಸುಲಿಲಾರ್ದ ಚೆನ್ನಾಗಿರ್ತದೆ ರೀ. ಅದ್ರ ಜೊತೆ ಸ್ವಲ್ಪ ಕರಿಬೇವು ಹಾಕಿದ್ರೂ ಚೆನ್ನಾಗಿ ಇರ್ತದೆ ರೀ. ಅದಕ್ಕಂತೇಳಿ ಎಲ್ಲ ಮಿಕ್ಸ್ ಮಾಡಿ ಮಿಕ್ಸಿಗೆ ಹಾಕಿದ್ದೀನಿ ರೀ. ಇವಾಗ ನೋಡಿರಿ, ಇದನ್ನು ಅದ್ರ ಜೊತೆ ಎಣ್ಣೆಲಿ ಹಾಕ್ತೀನಿ ರೀ. ಎಲ್ಲ ಕರಿಬೇವನ್ನು ತೊಗೊಂಡಿದ್ದೀನಿ ತಿರ್ಗಾ ಅಲ್ಲಿ ಎಣ್ಣೆ ಹಾಕಕ್ಕೆ. ಇವಾಗ ಅದು ರುಬ್ಬಿದ್ದೆಲ್ಲ ಹಸಿಮೆಣ್ಸಿನ್ಕಾಯಿ ಎಣ್ಣೆ ಹಾಕಿ ಸ್ವಲ್ಪ ಹೊತ್ತು ಇದು ಮಾಡ್ಬೇಕು ರೀ. ಇವಾಗ ನೋಡಿರಿ, ಅರಿಶಿನ ಪುಡಿ ಹಾಕ್ತೀನಿ ರೀ ಒಂದು ಸ್ಪೂನು. ಉಪ್ಪು ಇದು ಇದು ಇಲ್ಲ ರೀ, ಕೊತ್ತಂಬರಿ ಸೊಪ್ಪು ಇಲ್ಲಾರ್ಕ ನಾನು ಕೊತ್ತಂಬರಿ ಪೌಡರ, ಧನಿಯಾ ಪೌಡರ್ ಅಂತೇಳಿ ಹಾಕ್ತಾ ಇದ್ದೀನಿ ರೀ. ಅದು ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರ್ತದೆ ರೀ. ಉಪ್ಪು ನಿಮ್ಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕು ರೀ. ನಾನು ಇಷ್ಟು ಹಾಕ್ತಾ ಇದ್ದೀನಿ ರೀ, 2 ಸ್ಪೂನ್ ಉಪ್ಪು. ಕೊತ್ತಂಬರಿ ಸೊಪ್ಪು ಇಲ್ಲಾರ್ಕೆ ನಾನು ಧನಿಯಾ ಪೌಡ್ರ್ ಹಾಕಿದ್ರಿ 1 ಸ್ಪೂನು. ಇದನ್ನೆಲ್ಲ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ರೀ ಎಣ್ಣೆಯಾಗ. ನೋಡಿ, ಈ ಥರ ಆಗಿದೆ. ಇವಾಗ ನಾನು 2 ಪ್ಯಾಕೆಟ್ ಮೊಸರು ತೊಗೊಂಡಿದ್ದೆ ರೀ. ನಾವು ಸ್ವಲ್ಪ ಜನ ಜಾಸ್ತಿ ಇದ್ದೇವೆ. ಈಗ ನೋಡಿ, ಇವಾಗ ಅದನ್ನು ಮೊಸರು ಹಾಕ್ತೀನಿ ರೀ. ಇವಾಗ ಇದಕ್ಕೆ ಸ್ವಲ್ಪ ಇದರಲ್ಲೇ ಇದೇ ಪಾತ್ರೆಯಾಗ ಸ್ವಲ್ಪ ನೀರು ಹಾಕಿ ಅದಕ್ಕೆ ಹಾಕ್ತೀನಿ ರೀ. ನಿಮಗೆ ನೀರು ಎಷ್ಟು ಬೇಕನ್ನ ಹಾಕ್ಕೋಬೋದು ರೀ. ಖಾರ ಬೇಕಂದ್ರೆ ಇನ್ನೂ ಸ್ವಲ್ಪ ಮೆಣಸಿನ್ಕಾಯಿನೂ ಜಾಸ್ತಿ ಹಾಕ್ಬೋದು ರೀ. ಉಪ್ಪು ಕೂಡ ಅಷ್ಟೇ ರೀ, ನೀವು ಎಷ್ಟು ಬೇಕಾಗುತ್ತೋ ಅಷ್ಟು ಉಪ್ಪು ಹಾಕ್ಬೋದು ರೀ. ನಾನು ಇಷ್ಟು ಹಾಕಿದ್ದೀನಿ ರೀ. ಮಜ್ಜಿಗೆ ಸಾಂಬಾರು ಅಂತೂ ತುಂಬ ನಮ್ಮ ಕಡೆ ಅಂತೂ ಹಳ್ಳಿಗಳ ಕಡೆ ಸ್ಪೆಷಲ್ ಇದು ಅಂದರೆ ಮಜ್ಜಿಗೆ ಸಾಂಬಾರು ರೀ. ಅದು ಹಸಿಮೆಣ್ಸಿನ್ಕಾಯಿ ಚಟ್ನಿ, ಮೊಸರು, ಜೋಳದ ರೊಟ್ಟಿ, ಬಿಸಿ ರೊಟ್ಟಿ ಜೊತೆ ಅಂತೂ ತುಂಬ ಚೆನ್ನಾಗಿರ್ತದೆ ರೀ. ಈಗ ನೋಡಿ, ಈಗ ಇಷ್ಟು ಎಲ್ಲ ಮಾಡಿದೆ, ಇಷ್ಟು ಬೇಗನೆ ಆಯ್ತು ರೀ ಮಜ್ಜಿಗೆ ಸಾಂಬಾರು. ನಾನು ಅನ್ನದ ಜೊತೆ ನೋಡಿರಿ, ಅನ್ನದ ಜೊತೆ ಹಾಕಿದ್ದೀನಿ ಸಾಂಬಾರು. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನೋಡಿದ್ರಲ್ಲ, ತುಂಬ ಚೆನ್ನಾಗಿರ್ತದೆ. ನಮ್ಮ ಹಳ್ಳಿ ಕಡೆ ಸ್ಪೆಷಲ್ ಅಂದರೆ ಇದೇ ರೀ, ಪುಂಡಿ ಪಲ್ಯ, ಜೋಳದ ರೊಟ್ಟಿ, ಇನ್ನೊಂದು.